iPhone 16 plus first delivery ಕಾರ್ಕಳದಲ್ಲಿ ತಗೊಳ್ಳಿಕ್ಕೆ ಇವತ್ತು 20ಗೆ. ಗೆಳೆಯರೇ, ಗುಡ್ ಮಾರ್ನಿಂಗ್. ತುಂಬಾ ದಿನದ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ವಿಡಿಯೋ ಮಾಡುವ ಮುಖ್ಯ ಉದ್ದೇಶ, ಇವರು ವಿಶ್ವಾಸ್ ಡೋಂಗ್ರೆ, ಪ್ರಕೃತಿ ಡಿಜಿಟಲ್ಸ್, ಬಜಗೋಳಿ, ಮಾಳ, ಇದರ ಪ್ರೊಪ್ರೈಟರ್ ಆದ ಇವರು ಐಫೋನ್ 16 ತಗೊಳ್ಳಿಕ್ಕೆ ಒಂದು ಹೊರಟಿದ್ದಾರೆ. ಸೊ ನನ್ನನ್ನು ಕೂಡ ಇದರ ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪಾರ್ಟಿ ಎಲ್ಲ ಕೊಡ್ತಾರಂತೆ, ಅದಕ್ಕೆ ಒಂದು ವಿಡಿಯೋ ಎಲ್ಲ ಮಾಡಿ ಮೊಬೈಲ್ ಎಲ್ಲ ತಗೊಂಡು ಬರುವ ಅಂತ. ಭಟ್ರೆ, ನಿಮ್ಮ ಕನಸಿನ ಬಗ್ಗೆ ಒಂದು ಸ್ವಲ್ಪ ಎರಡು ಮಾತಾಡಿ.
ನನ್ನ ಕನಸು ಇವತ್ತು ನನಸಾಗ್ತಾ ಉಂಟು, ಭಾರಿ ಖುಷಿ ಆಗ್ತಾ ಉಂಟು ನಂಗೆ. ಹಾಗೆ ನಾವೀಗ ಸಂಗೀತ ಮೊಬೈಲ್ಸ್ ಕಾರ್ಕಳ ಇಲ್ಲಿಗೆ ಹೋಗ್ತಾ ಇದ್ದೇವೆ. ಜೈ.
ಮಾರಿಗುಡಿ ಕಾರ್ಕಳ. ಇದ್ದಾನಲ್ಲ ಅಲ್ಲಿ.
ಎದು ಮಾಧವ, ಬಾ ಬಾ, ಸಾಕು ಬೇರೆ ಮಾಡಿದ್ ಬಾ. ಗಾಡಿ ಎತ್ತು, ಗಾಡಿ ಎತ್ತು, ಗಾಡಿ ಎತ್ತು, ಹೋಗುವ ಬಾ.
ಎಲ್ಲಿಗೆ?
ಹೋಗುವ ಮಾರ್ರೆ, ಇಲ್ಲಿ ಜಸ್ಟ್ ಹೋಗ್ಯಾರ.
ಯಾಕೆ?
ಒಂಚೂರು ಬಾ, ಹೋಗುವ. ಐಫೋನಿಗೆ 15, ವಾಟ್ಸಪ್, ಫೇಸ್ಬುಕ್ ಎಲ್ಲ 15,000ದ ಮೊಬೈಲ್ ಸಾಕಾಗ್ತದೆ ಅಂತ ಹೆಂಡತಿ ನಂಗೆ ಎರಡೆರಡು ಸಲ ತೋರಿಸ್ತಿದ್ದಾಳೆ ಅದನ್ನ.
ಹಾಗೆ ಸಂಗೀತಕ್ಕೆ ತಲುಪಿದೆವು. ಭಟ್ರೆ, ಬನ್ನಿ, ಇಳೀರಿ. ನಿಮ್ಮ ಒಂದು ಮಂದಹಾಸದ ಮುಖದಿಂದ ಒಂದು ನಾವು ತಗೊಳ್ಳುವ. ಬನ್ನಿ, ಎಲ್ಲಿ ಕಾಣ್ತಿಲ್ಲ, ಕಾಣ್ತಿಲ್ಲ. ಹಾ, ಬನ್ನಿ ಬನ್ನಿ. ಎಸ್, ಕುಲ್ಲದ ನಿಕ್ಲ.
ಯಾವುದು phone?
iPhone 16 plus. ಹೌದು, ಇದು ಚೇಂಜ್.
ಕಾರ್ಕಳ ಸಂಗೀತದ first iPhone 16 plus customer.
First 16 plus.
256. Yes.
ಎಷ್ಟಾಯ್ತು ವಿಶ್ವಾಸಣ್ಣ?
1 ಲಕ್ಷ ರೂಪಾಯಿ ಆಯ್ತು ಮಾರ.
ಕೇವಲ ಒಂದು.
ಕೇವಲ 1 ಲಕ್ಷ.
ಫ್ರೀಯಾಗಿ ಅವರು ನಮಗೆ ಚಾರ್ಜರ್ ಕೊಟ್ಟಿದ್ದಾರೆ.
ಅಡಾಪ್ಟರ್.
900 ಬರ್ತಿದ್ದೆ ಅಡಾಪ್ಟರ್.
ಅಡಾಪ್ಟರ್ ಸಂಗೀತ ಕಡೆಯಿಂದ ಫ್ರೀ ಕೊಟ್ಟಿದ್ದಾರೆ.
ಸಂಗೀತದ ಕಡೆಯಿಂದ.
S.
Thank you.
Thank you. ಹೋಗ.
TRAVEL MONKEY TALES.
First 16, 16 plus, first 16 plus, 2 56 ಇದು ಫಸ್ಟ್.
ಇದರಲ್ಲಿ ಈಗ
ಜಾಗ್ರತೆ ಮಾಡು.
ಮೂಲ ಓಪನ್ ಮಾಡ್ಬೋದಾ? ಒಂದು ಬರ್ಪನೆ ಓಪನ್ ಮಾಡ್ಲಿಕ್ಕೆ ಹೆದರಿಕೆ ಆಗ್ತದೆ.
<laughs> ಕೆಲ ಉಂಡತೆ ಇಂಚ ಅತ್ತಂಡತ್ತ.
ದೀಪಲೆ.
ಈಗಲ್ಲ.
ಹೇಗುಂಟು?
ಮೊಬೈಲ್ ಸೂಪರ್ ಉಂಟು.
ಮೊಬೈಲ್ ಸೂಪರ್ ಉಂಟಲ್ಲ?
ಸೂಪರ್ ಉಂಟು.
1 ಲಕ್ಷ ಉಂಟು.
ನೋಡುವಾಗ ಇದೇ ಆಗ್ಬೋದಲ್ಲ?
ಎಂತ?
ಇದೇ ಆಗ್ಬೋದು ಅಂತ ಅನಿಸ್ತದೆ.
ಅಲ್ಲ.
16.
ಮೈಕ್ ತಗೊಳ್ದು ಅದು.
ಐಫೋನ್ ಪೂರ ಗೆತೊಂಡೆ ಅಂದು ನೆಟ್ ಫ್ಯೂಚರ್ ಕೆಲವು ಪೂರ ತೂತೆ ಸ್ಪೆಷಲ್ ಏನೊಂದು ಅದೆಲ್ಲ ಒಂಚೂರು ಐತ ಬಗ್ಗೆ ಇನ್ಫಾರ್ಮೇಶನ್ ಕೊರಲಿ.
ಮೈನಾದಿರೆಗ್ ಬರ್ಪಿನ ಹಾರ್ಡ್ವೇರ್ ಪಾರ್ಟೆಡ್ ಒಂಜಿ ಕ್ಯಾಮರಾ ಕಂಟ್ರೋಲ್ ಬಟನ್ ಬರ್ಪುಂಡು ಪಂಡ ಈ ಸೈಡ್ ಎಂದು ಇದ್ದ ಮುಟ ಸ್ಪೆಷಲ್ ಬರ್ತೀನಿ. ಪ್ಲಸ್ 16 ಸೀರೀಸ್ ಇಡೆ ಪಂಡ ಪ್ರೋ ವೇರಿಯಂಟ್ ಪೂರ ಬರುವಂತಂಡೆ, 15 ಪ್ರೋ, 14 ಪ್ರೋ ಐಟ್ ಪೂರ ಬರ್ತೀನಿ. ಬಟ್ ಒಂದೇ ಇರೆಗ್ ಆಕ್ಷನ್ ಕಂಟ್ರೋಲ್ ಬಟನ್ ಅನ್ಬೋದು. ಆಕ್ಷನ್ ಬಟನ್ ಪಂಡ ಇರೆಗ್ ಇರ್ ಈನ ಶಾರ್ಟ್ ಕಟ್ ಸೆಟ್ ಮಲ್ಪುವಾರು, ಅವೇನ್ ಪೂರ ಸೆಟ್ ಮಲ್ಪುದು. ದಾಯೆ ಪಂಡ ಇರೆಗ್ ಕ್ಯಾಮರಾ ಪಾರ್ಟ್ ಕಾವಡ್ ಅತ್ತಂಡ ಬೇತೆ ಬೇತೆ ಸೆಟ್ ಮಲ್ಪೊಲಿ.
ಬೇತೆ ಬೇತೆ
ಬೊಕ್ಕಂಜಿ ದಾದ ಪಂಡ
ಐಟ್ ಏತ್ ಆಪ್ಷನ್ ಸೆಟ್ ಮಲ್ಪೊಲಿ? ಒಂಜಿ ಆಪ್ಷನ್?
ಇಜ್ಜಿ, ಆಲ್ಮೋಸ್ಟ್ ಒಂಜಿ 10 ಟು 15 ಟೈಮ್ಸ್ ಒಂದು ಬರ್ಪುಂಡು ಇರೆಗ್.
ದಿವಲಿ ಆಪ್ಷನ್ಸ್.
ಆಪ್ಷನ್ಸ್ ಸೆಟ್ ಮಲ್ಪೊಲಿ. ಹಾರ್ಡ್ವೇರ್ ಮೈನ್ ಚೇಂಜಸ್ ಬತ್ತಿನ ಅವೇ. ಬೊಕ್ಕಂಜಿ ದಾದ ಪಂಡ ಇರೆಗ್ 15 ಬರ್ಪುನಂಚಿನನೆ ಡೈನಮಿಕ್ ಐಲ್ಯಾಂಡ್ ಪಂಡ ಇರೆಗ್ ಫ್ರಂಟ್ ಕ್ಯಾಮರಾ ಇಂಚ ಬರ್ಪುಂಡು ಇಂತ. ಬೊಕ್ಕ camera back side camera part ಇರೆಗ್ ಚೂರು ಚೇಂಜಸ್ ಬರ್ಪುಂಡು. 15 ಇರೆಗ್ ನಾರ್ಮಲ್ ಸೈಡ್ ಬರುತ್ತೆ, ಒಂದಿತ್ತೆ ಚೇಂಜಸ್ ಬರ್ಪುಂಡು.
ಬೊಕ್ಕ ಉಲಾಡ್ದೆಲ್ಲ ಸಾಫ್ಟ್ವೇರ್?
ಸಾಫ್ಟ್ವೇರ್ ಮೈನ್ ಚೇಂಜಸ್ ಪಂಡ ಔಟ್ ಆಫ್ the box ಇರೆಗ್ iOS 18 ಸಿಕ್ಕಿಡ್ದಂಡು ಒಂಜಿ. ಬೊಕ್ಕ ಇರೆಗ್ AI features almost ಇತ್ತೆ ಇಜ್ಜಿ. ಪಂಡ ನೆಕ್ಸ್ಟ್ ಅಪ್ಡೇಟ್ ಇತ್ತೆ 18.1 AI features ಬರ್ಪುಂಡು.
Apple intelligence.
Apple intelligence.
ಅವು ಬೈದುಂಡು, Apple
ಬೈದಿನ ಬೈದಿನ.
ನೆಟ್ ಇತ್ತೆ ಔಟ್ ಆಫ್ the box ಇಜ್ಜಿ, ನೆಕ್ಸ್ಟ್ ಅಪ್ಡೇಟೆಡ್ ಬರ್ಪುಂಡು ಇತ್ತೆ ಅಂಚ.
ಅಪ್ಡೇಟೆಡ್.
ಅವಲ ಇರೆಗ್ ಅವು ಮತ್ತೆ ಹೋಗಿ ಸಪೋರ್ಟ್ ಆಪನ್ ಪಂಡ 15 ಪ್ರೋ ಬೊಕ್ಕ ಪ್ರೋ ಮ್ಯಾಕ್ಸ್ 16 ಸೀರೀಸ್ ಪೂರ ಇಟ್ಲ ಬರ್ಪುಂಡು. ಐಡ್ ಬೊಕ್ಕದ ಬೇಸ್ ವೇರಿಯಂಟ್ ವೆಯ್ಟ್ ಲೇಜ್ 13, 14 ಐಕ್ ಮತ್ತೆ ವೆಯ್ಟ್ ಸಿಕ್ಕುಜಿ. 16 ಪ್ಲಸ್ 16.
ನೀವು ಅಪ್ಡೇಟ್ ಆಗಿ ಬೇಗ.
ಅಲ್ಲ?
ಇವತ್ತೇ ಒಂದು ಬುಕ್ ಮಾಡಿ.
ಈಗ ತಗೊಂಡ್ರೆ ಸಾಕಿತ್ತು ಅಂತ.
Software
ಸಂಗೀತದವರು ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ, ಅಪ್ಡೇಟ್ ಆಗಿ ನೀವು ನನ್ನೊಟ್ಟಿಗೆ ಬಂದು.
ಆ ಸಂತೋಷ ನೋಡಿ.
ವಿಶ್ವಾಸ ಇವತ್ತು ಸಂತೋಷ ಆಗಿದೆ.
ಇಮೇಲ್ ಅವ್ರ phone ನಂಬರ್.